ಬಂಧುಗಳ, ಇವತ್ತೇನು ವಿಷಯ ನನಗೇನು ಹೇಳಬೇಕು ಅಂತ ಏನು ಇರಲಿಲ್ಲ. ಆದರೆ ಅವ್ರು ಹೇಳಿ ಅವರು ಕರೆದಿದ್ದೇನೆ ಅಂತ ಹೇಳ್ಬಿಟ್ಟು ನಾನು ಇಲ್ಲಿ ಒಂದೆರಡು ಮಾತು ಹೇಳ್ತಾ ಇದ್ದೀನಿ. ಅದರದ್ದೇನೆ, ನಮ್ಮ ಸನಾತನ ಧರ್ಮದಲ್ಲಿ ಮೂಲ ವೇದಗಳೇ ಚತುರ್ವೇದಗಳು ಇದೆ. ಆ ಚತುರ್ವೇದಗಳು ಬರೀ ಆತ್ಮಜ್ಞಾನವನ್ನು ಮಾತ್ರ ಪಡೀರಿ ಅಂತ ಹೇಳಿ ಹೇಳಿರ್ತಕ್ಕಂಥದ್ದೇನಲ್ಲ, ಅದರಲ್ಲಿ ಮೂರು ಇದೆ. ಈ ಕಡೆ ಕರ್ಮನೂ ಇದೆ, ಆ ಕಡೆ ಭಕ್ತಿನೂ ಇದೆ, ಈ ಕಡೆ ಜ್ಞಾನನೂ ಇದೆ, ಯಾವುದಾದ್ರೂ ಪಡಿಬೋದು ಅಂತ ಇದೆ. ಆ ರೀತಿ ಪಡೀಲಿಕ್ಕೆ ಬಂದಾಗ ಇದನ್ನು ಯಾಕೆ ಇಷ್ಟೆಲ್ಲ ಓದಬೇಕು ನಾವು ಅಂತ ಏನಾದ್ರೂ ಮನಸ್ಸಿಗೆ ಬಂದರೆ, ನಾನು ಸುಮ್ಮನೆ ನಾನೇನೋ ದೇವರನ್ನು ನೆನೆಸ್ಕೊಂಡು ಭಕ್ತಿಯಿಂದ ಇದ್ರೆ ಸಾಕು ಅಂತ ಇರಬಾರ್ದಾ? ಅಲ್ಲಿ ಯಾವ ಕರ್ಮ ಮಾಡಿದ್ರೆ ಕಾಯಕವೇ ಕೈಲಾಸ ಅಂತ ಇರಬಾರ್ದಾ? ನಿಂತ್ಕೊಳ್ಳಿಲ್ಲ ಅಲ್ಲಿ. ಅವೆರಡು ಸಾಲದು, ನೀನು ಆ ಎರಡು ಮೆಟ್ಲು ಇನ್ನು ಸ್ವಲ್ಪ ಮುಂದಕ್ಕೆ ಹೋಗ್ಬೇಕು, ನೀನು ಜ್ಞಾನ ಪಡಿಬೇಕು, ಆತ್ಮ ಸಾಕ್ಷಾತ್ಕಾರ ಮಾಡ್ಕೋಬೇಕಾದ್ರೆ ಅಂತ ತಿಳಿಸಿ ಹೇಳಲಿಕ್ಕೆ ಆ ಮೂರು ಮೂರು ಭಾಗಗಳು ಸೇರಿಸ್ಕೊಂಡಿದೆ ಅಲ್ಲಿ. ಆ ಕಡೆ ಕರ್ಮಯೋಗ ಇದೆ, ಈ ಕಡೆ ಭಕ್ತಿಯೋಗ ಇದೆ, ಆ ಕಡೆ ಜ್ಞಾನಯೋಗ ಇದೆ. ಮೂರು ಭಾಗ ಮಾಡಿದ್ದಾರೆ. ಉಪನಿಷತ್ತುಗಳನ್ನು ಸ್ವಾಮೀಜಿ ಇಷ್ಟೊತ್ತು ಹೇಳ್ತಾ ಇದ್ರು. ಉಪನಿಷತ್ತುಗಳನ್ನು ನೇರವಾಗಿ ಅವುಗಳಿಂದ ಬಂದಿರತಕ್ಕಂಥದ್ದು ವೇದಗಳಿಂದ ಆ ಜ್ಞಾನ ವಿಭಾಗ, ಅದು ಅವ್ಯಕ್ತವಾಗಿರ್ತಕ್ಕಂತಹ ಜ್ಞಾನ. ಆ ಜ್ಞಾನವನ್ನು ಪಡೆಯೋದು ಅಷ್ಟು ಸುಲಭವೇನಲ್ಲ. ಆದರೆ ಅದರ ಅಂತ್ಯಭಾಗವನ್ನು ತೆಗೆದು ಈ ಮೂರು ತ ಪ್ರಸ್ಥಾನ ತ್ರಯಗಳು ಅಂತ ಮಾಡಿದ್ರಲ್ಲ, ಅದರಲ್ಲಿ ಬಹಳಷ್ಟು ಕಷ್ಟವಾಗಿರ್ತಕ್ಕಂಥದ್ದು ಅಂತಂದರೆ ಸ್ವಾಮೀಜಿ ಹೇಳ್ತಾ ಇದ್ರು ಈಗ, ಅದು ಅರ್ಥ ಮಾಡ್ಕೊಳ್ಳಿಕ್ಕೆ ಉಪನಿಷತ್ತುಗಳೇ ಕಷ್ಟ. ಯಾಕೆಂತಂದರೆ ಉಪನಿಷತ್ತುಗಳಿಗೆ ಇನ್ನೊಂದು ಇನ್ನೊಂದು ಹೆಸರಿದೆ ಅಲ್ಲಿ. ಅಲ್ಲಿ ಆ, ಅಲ್ಲ, ಅದು ಆ ಉಪನಿಷತ್ತುಗಳ ಸ ಆತ್ಮದ ರಹಸ್ಯ ಜ್ಞಾನ ಅಂತ ಇದೆ, ರಹಸ್ಯ ವಿಜ್ಞಾನ ಅಂತ ಇದೆ ಅದಕ್ಕೆ. ಅದು ಅಷ್ಟೊಂದು ರಹಸ್ಯವಾಗೇ ಇದೆ ಇನ್ನೂ. ಆದರೆ ಅದನ್ನು ಸಡಿಲ ಮಾಡಬೇಕು, ಯಾರಿಗೂ ಅರ್ಥ ಆಗಲಿಲ್ಲ ಮೊದಲು ಮೊದಲು. ಆಮೇಲೆ ಅದರಿಂದ ಬಂದು ಪಕ್ಕಕ್ಕೆ ಬಂದು ಸು ಬ್ರಹ್ಮಸೂತ್ರ ಅಂತ ಮಾಡಿದರು. ಆ ಸೂತ್ರವೆಲ್ಲ ಚಿಕ್ಕದಾಗಿರುತ್ತದೆ, ಆದರೆ ಅದನ್ನು ಬಿಚ್ಚಿದ್ರೆ ಊರೆಲ್ಲ ಆಗುತ್ತದೆ, ಅಷ್ಟು ದೊಡ್ಡದಾಗೋಯ್ತು, ಆಗಲಿಲ್ಲ. ಆಮೇಲೆ ಬಂದಿರತಕ್ಕಂಥದ್ದೇ ಈ ಭಗವದ್ ಇದು ಭಗವದ್ಗೀತೆ. ಈ ಭಗವದ್ಗೀತೆಯಲ್ಲಿ ಹಂತ ಹಂತವಾಗಿ ಹಂತ ಹಂತವಾಗಿ ನಾವು ಯಾವ ರೀತಿ ಮಾನವ ಜನ್ಮವನ್ನು ಸಾರ್ಥಕಪಡಿಸ್ಕೊಳ್ಳಿಕ್ಕೆ ಏನು ಬೇಕೋ ಆ ಮಾರ್ಗವನ್ನು ತೋರಿಸ್ತಕ್ಕಂಥದ್ದಿದೆ ಅಂಥದ್ದನ್ನು ನಾನು ಇನ್ನೊಂದು ದಿನ ಯಾವತ್ತಾದರೂ ನಾವೆಲ್ಲರೂ ಸೇರಿದಾಗ ನಾವು ಹೇಳ್ಕೊಳ್ಳೋಣ. ಇವಾಗ ಟೈಮ್ ಜಾಸ್ತಿ ಆಗೋಗ್ಬಿಟ್ಟಿದೆ, ಎರಡೂವರೆ ಆಗ್ತಾ ಬಂತು. ಆದ್ದರಿಂದ ಸ್ವಲ್ಪ ನಾನು ಇದನ್ನು ಇಲ್ಲಿಗೆ ಮೊಟಕು ಮಾಡಿ ಮುಂದಕ್ಕೆ ಹೋಗ್ತೀನಿ. ಆದರೆ ಈ ಕೆಲಸವನ್ನು ಮಾತ್ರ ನಮಗೆ ಮುಂದುವರಿಸ್ಕೊಳ್ಬೇಕು ಅಂತೇಳಿ ನಾನು ನರೋತ್ತಮ ಸ್ವಾಮೀಜಿಯವ್ರ ಹತ್ರ ಎಲ್ಲ ಪ್ರಾರ್ಥನೆ ಮಾಡಿಕೊಂಡು ನಾನು ಈ ಎರಡು ಮಾತನ್ನು ಮುಗಿಸ್ತೀನಿ.
అక్కడ పెట్టింది. అలాగనే నారాయణ గురువులు మాకు ఇప్పుడు భగవద్గీత నేర్చుకునేదానికి పరిపూర్ణమైన వాళ్ళు చెప్పేసినారని ఇంకేం చెప్పేది లేదు, మనకు టైం అయింది కాబట్టి. వాళ్ళే కర్తృ కర్మాకిని కాబట్టి వాళ్ళకి వచ్చేసిందే హృదయపూర్వకంగా మన భక్తుల తరపున, ఆశ్రమం తరపున పూల మాలార్పణ చేస్తూ ఉన్నాము. వాళ్ళకి నమస్కారాలు. అలాగనే చిదాత్మానంద స్వాములు స్వాములు చెప్పిన నరోత్తమానంద స్వామి మంచి మాట చెప్పారు. స్వాములు పెద్ద స్వాములు చిత్తప్రజ్ఞాన స్వాములు వాళ్ళు పరిపూర్ణమైన హృదయంతో మాకు ఇక్కడ ఉంటూ మాకు జ్ఞానం ఇస్తూ సంపూర్ణ చాలా గొప్పగా చెప్పేదానికి మాకు అంత తెలియదు. మీ పాదాలకు నమస్కారం స్వామి. ఇది మా భక్తుల తరపున, ఆశ్రమం తరపున ఒక మాల అర్పణ అంతే. వేరే పెద్ద పెద్ద మాటలు మాకు మాట్లాడే తెలియదు, వాళ్ళ వాళ్ళకి చెప్తా ఉన్నాను స్వామి. వాళ్ళకి పండింది నమస్కారం స్వామి. ఇప్పుడు మనం నమస్కారం భోజనం తినేసి మళ్ళా మనం ప్రసాదం ఇస్తారు.
ಧನ್ಯವಾದ, ಧನ್ಯವಾದ, ಧನ್ಯವಾದ.
ಗ್ರೂಪ್ ಫೋಟೋ ಹೇಳ್ಬಿಡಿ, ಹೇಳ್ಬಿಡಿ.
నమస్కారం స్వామి, అందరికీ నమస్కారం స్వామి.
ಕರ್ಪೂರ ನೀರಾಜನ ಸಮರ್ಪಯಾಮಿ. ನೀರಾಜನಾನಂತರ ಶುದ್ಧಾಚಮನೀಯ ಸಮರ್ಪಯಾಮಿ. ಜೈ ಭಕ್ತವತ್ಸಲ ಗೋವಿಂದ, ಲಕ್ಷ್ಮೀ ರಮಣ ಗೋವಿಂದ, ಆಂಜನೇಯ ವರದ ಗೋವಿಂದ. ಬೋಲೋ ಸದ್ಗುರು ಮಹಾರಾಜ ಕಿ ಜೈ, ಬೋಲೋ ಗೀತಾ ಮಾತಾ ಕಿ ಜೈ, ಬೋಲೋ ಸಾಧು ಸಂತನ್ ಕಿ ಜೈ, ಬೋಲೋ ಸನಾತನ ಧರ್ಮ ಕಿ ಜೈ. ಜೈ ನಮಃ ಪಾರ್ವತಿ ಪತಯೇ, ಹರ ಹರ ಮಹಾದೇವ ಶಂಭೋ.